ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನೆಲಬಸಳೆ ಸೊಪ್ಪು. ನೆಲಬಸಳೆ ಸೊಪ್ಪನ್ನು ಮನೇಲಿ ಹಾಕ್ಕೊಂಡ್ರೆ ಹೀಗೆ ಬಹಳ ರುಚಿಯಾದಂಥ ಸಾರನ್ನು ನಾವು ತಯಾರು ಮಾಡಿಕೊಳ್ಬಹುದು. ಮತ್ತು ಬೆಳೆಯುತ್ತೆ ನೋಡಿ, ಇಲ್ಲಿ ಕಾಂಡ ಇದೆ. ಈ ಕಾಂಡವನ್ನು ನಾವು ಅರ್ಧಕ್ಕೆ ಕತ್ತರಿಸ್ಬಿಟ್ಟು ಹಾಕಿದಾಗ ಈ ಥರ ಚಿಕ್ಕ ಸಸಿಗಳನ್ನು ಹಾಕೋಬೋದು. ಕೆಲವೊಂದು ಸೊಪ್ಪುಗಳಿಗೆ ಒಂದು ವಿಶೇಷ ರುಚಿ ಇರುತ್ತೆ. ಅಂಥ ಸೊಪ್ಪುಗಳಲ್ಲಿ ಇದು ಒಂದು, ಅಂದರೆ ನೆಲಬಸಳೆ ಸೊಪ್ಪು. ಇದರಿಂದ ನಾನು ಚಟ್ನಿಯನ್ನು ತಯಾರು ಮಾಡ್ತೀನಿ, ಅದು ಬಹಳ ರುಚಿ ಇರುತ್ತೆ. ನೀವು ಮೊಸೊಪ್ಪು ಮಾಡ್ತೀರಾ, ಅದು ಸಹ ರುಚಿ ಇರುತ್ತೆ. ಹಾಗೆಯೇ ನಾನು ಒಂದು ವಿಧವಾದ ಜ್ಯೂಸನ್ನು ತಯಾರು ಮಾಡ್ತೇನೆ. ಬೆಳಗ್ಗೆ ಬೆಳಗ್ಗೆ ಎದ್ದು ನೀವು ಕಾಫಿ ಕುಡಿಯುವ ಮುಂಚೆ ಈ ಜ್ಯೂಸನ್ನು ಮಾಡಿ ಕುಡಿಯಿರಿ, ಅಥವಾ ಗಟ್ಟಿಗೆ ಮಾಡಿ ತಿನ್ನಬಹುದು. ಅಂತಹ ಜ್ಯೂಸನ್ನು ಹೇಗೆ ತಯಾರು ಮಾಡೋದು ಅನ್ನೋದನ್ನು ನಾನು ತೋರಿಸ್ತೇನೆ, ಬನ್ನಿ ಇಲ್ಲಿ. ಮೊದಲಿಗೆ ಒಂದು ದಪ್ಪ ತಳದ ಪಾತ್ರೆ ಅಥವಾ ಬಾಣಲೆಯಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ತೊಳೆದಂತಹ ಬಸಳೆ ಸೊಪ್ಪನ್ನು ಅದಕ್ಕೆ ಸೇರಿಸಿ ಹುರ್ಕೋಬೇಕು. ಹುರಿಯುವಾಗ ಇದರ ಪೋಷಕಾಂಶಗಳು ನಾಶ ಆಗದೇ ಇರಲಿ ಅಂಥೇಳಿ, ಹಬೆ ಹೊರಗಡೆ ಹೋಗದೇ ಇರಲಿ ಅಂಥೇಳಿ ಮುಚ್ಚಿಟ್ಟು ನಾವು ಇದನ್ನು ಹುರ್ಕೋಬೇಕಾಗುತ್ತೆ. ನೋಡಿ, ಸ್ವಲ್ಪ ಪ್ರಮಾಣದಲ್ಲಿ ನಾನು ಹುರಿತಾ ಇದ್ದೇನೆ. ಹುರಿದ ಹಾಗೆಲ್ಲ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಸ್ವಲ್ಪ ಹುರಿದಾದ ಮೇಲೆ ಮುಚ್ಚಿಟ್ಟೋಣ. ಇವಾಗ ಅದು ಅರ್ಧ ಬೇಯ್ತಾ ಇದೆ, ಇನ್ನೂ ಸ್ವಲ್ಪ ಬೇಯಬೇಕಾಗಿದೆ. ಈಗ ನಾವು ಸ್ವಲ್ಪ ಜೀರಿಗೆಯನ್ನು, ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೋಡಿ, ನಾನು ಹರಳುಪ್ಪನ್ನು ಸೇರಿಸ್ತಾ ಇದ್ದೇನೆ. ಈಗ ಮುಚ್ಚಿಟ್ಟು ಬೇಯಿಸ್ಕೊಳ್ಳೋಣ ಸ್ವಲ್ಪ ಹೊತ್ತು. ಈಗ ಬೆಂದಿದೆ. ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೊಂಡು ಮತ್ತೆ ಒಂದೆರಡು ನಿಮಿಷ ಅದನ್ನು ತಿರುಗಿಸ್ಬಿಟ್ಟು ಮುಚ್ಚಿಡೋಣ. ಹೀಗೆ ಮಾಡೋದ್ರಿಂದ ತಳಭಾಗದಲ್ಲಿ ಬೆಂದಿರ್ತಕ್ಕಂಥ ಸೊಪ್ಪು ಮೇಲೆ ಬರುತ್ತೆ, ಮೇಲೆ ಅರೆ ಬೆಂದಂತಹ ಸೊಪ್ಪು ಕೆಳಗೆ ಹೋಗುತ್ತೆ. ನೋಡಿ, ಇಷ್ಟು ಸಾಕು. ಇವಾಗ ಮತ್ತೆ ಒಂದೆರಡು ನಿಮಿಷ ಮುಚ್ಚಿಟ್ಟು ಬೇಯಿಸ್ಕೊಳ್ಳೋಣ. ಈಗ ಆಗಿದೆ ನೋಡಿ, ಇಷ್ಟು ಬೆಂದರೆ ಸಾಕಾಗುತ್ತೆ. ಈಗ ಬೆಂದಂಥ ಈ ಸೊಪ್ಪು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು.
ತಣ್ಣಗಾದ ನಂತರ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಆಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ನಾವು ರುಬ್ಕೋಬೇಕಾಗುತ್ತೆ. ಇದನ್ನು ರುಬ್ಬಿದ ಮೇಲೆ ಸಹ ಒಮ್ಮೆ ಕುದಿಸೋದ್ರಿಂದ ಇದು ಮುಕ್ಕಾಲು ಭಾಗ ಬೆಂದರೆ ಸಾಕಾಗುತ್ತೆ ಸೊಪ್ಪು. ಇದನ್ನು ನೀವು ನುಣ್ಣಗೆ ಬೇಕಾದರೂ ರುಬ್ಕೋಬಹುದು, ಇಲ್ಲಾಂದರೆ ಸ್ವಲ್ಪ ತರಿತರಿಯಾಗಿ ಬೇಕಾದರೆ ರುಬ್ಕೋಬಹುದು. ನಾನು ತುಂಬ ನುಣ್ಣಗೆ ರುಬ್ಕೊಂಡಿಲ್ಲ, ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡಿದ್ದೇನೆ. ನೋಡಿ, ಈಗ ಮಿಕ್ಸಿಗೆ ಹಾಕಿದ್ದಾಗಿದೆ. ನಿಮಗೆ ಕುಡಿಬೇಕು ಅಂದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಸ್ಪೂನಲ್ಲೇ ತಿನ್ನಬಹುದು ಅನ್ನೋದಾದರೆ ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಳ್ಳಿ. ನಾನು ತಿನ್ನೋ ಉದ್ದೇಶದಿಂದ ಸ್ವಲ್ಪ ಕಡಿಮೆ ನೀರನ್ನು ಹಾಕಿ ಕುದಿಸ್ತಾ ಇದ್ದೇನೆ. ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕಾಫಿ ಕುಡಿಯುವ ಮೊದಲು ನಾವು ಇದನ್ನು ತಿನ್ನೋದ್ರಿಂದ ಅಥವಾ ಕುಡಿಯೋದ್ರಿಂದ ಜೀರ್ಣಶಕ್ತಿಗೆ ಬಹಳ ಒಳ್ಳೆಯದು. ಸಕ್ಕರೆಯ ಪ್ರಮಾಣವನ್ನು ನಾವು ನಿಯಂತ್ರಿಸ್ಕೊಳ್ಬಹುದು. ಇದರ ಮೇಲೆ ತುಪ್ಪ ಅಥವಾ ಬೆಣ್ಣೆಯನ್ನು ಹಾಕ್ಕೊಂಡು ತಿಂದರೆ ಬಹಳ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಒಮ್ಮೆ ಮಾಡಿ. ಇದನ್ನು ಯಾವುದೇ ಸೊಪ್ಪುಗಳಲ್ಲೂ ಕೂಡ ಮಾಡಬಹುದು. ಮೆಂತೆ, ಬಸಳೆ, ಪಾಲಕ್ಕು, ಹಾಗೆ ಎಲ್ಲ ಸೊಪ್ಪುಗಳ ಮಿಶ್ರಣದಿಂದಲೂ ಸಹ ಈ ಥರ ನೀವು ಜ್ಯೂಸನ್ನು ಮಾಡಿ ಕುಡಿಬಹುದು. ಸ್ವಲ್ಪ ನೀರನ್ನು ಸೇರಿಸಿ ನೀವು ಕುಡಿಯುವ ಹಾಗೇನೂ ಸಹ ಮಾಡಿಕೊಳ್ಬಹುದು. ನೋಡಿ, ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ದೇನೆ. ನೀವು ಇನ್ನು ಸ್ವಲ್ಪ ನೀರನ್ನು ಹಾಕಿ ಅದಕ್ಕೆ ಬೇಕಾದರೆ ಸ್ವಲ್ಪ ಚಿಲ್ಲಿ ಪುಡಿಯನ್ನು ನೀವು ಖಾರ ಬೇಕಾದರೆ ಸೇರಿಸ್ಕೊಳ್ಳಿ. ನಮಸ್ಕಾರ.